ತರಗತಿ. ನನ್ನ ಶಾಲೆಯ ಹೆಸರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ. ಕಥೆಯ ಹೆಸರು ಕಾಗೆಯ ಕತೆ. ಒಂದಾನೊಂದು ಕಾಲದಲ್ಲಿ ಒಂದು ಸುಂದರವಾದ ಕಾಡು ಇತ್ತಂತೆ. ಆ ಕಾಡಿನಲ್ಲಿ ಒಂದು ಕಾಗೆ ಇತ್ತಂತೆ. ಆ ಕಾಗೆ ಮರದ ಮೇಲೆ ಕುಳಿತುಕೊಂಡು ತನ್ನ ಜೀವನ ಸಂತೋಷವಾಗಿಲ್ಲವೆಂದು ಅಳಲು ಪ್ರಾರಂಭಿಸಿತು. ಆ ಕಾಗೆಯ ಕಣ್ಣೀರು ಮರದ ಕೆಳಗಡೆ ಕುಳಿತುಕೊಂಡಿದ್ದ ಸ್ವಾಮೀಜಿ ಅವರ ಕೈ ಮೇಲೆ ಬಿತ್ತು. ಸ್ವಾಮೀಜಿ ತಲೆ ಎತ್ತಿ ನೋಡಿದಾಗ ಕಾಗೆ ಅಳುತ್ತಾ ಕೂತಿತ್ತು. ಹಾಗೆ ಸ್ವಾಮೀಜಿ ಅವರು ಕೇಳ್ತಾರೆ, ಕಾಗೆ ಕಾಗೆ ನೀನು ಏಕೆ ಅಳುತ್ತಿದ್ಯಾ, ನಿನ್ನ ದುಃಖಕ್ಕೆ ಕಾರಣವೇನು? ಹಾಗೆ ಕಾಗೆ ಹೇಳುತ್ತೆ, ಸ್ವಾಮೀಜಿ ಅವರಿಗೆ ನಮಸ್ಕಾರ, ನನ್ನ ದುಃಖಕ್ಕೆ ಕಾರಣ ನನ್ನನ್ನು ಎಲ್ಲರೂ ಅವಮಾನ ಪಡಿಸುತ್ತಾರೆ, ನನ್ನನ್ನು ಯಾರು ಇಷ್ಟಪಡಲ್ಲ, ಅದಕ್ಕಿಂತ ನಾನು ಸಾಯಲು ಮೇಲಲ್ಲವೇ. ಹಾಗೆ ಸ್ವಾಮೀಜಿಯವರು ಹೇಳ್ತಾರೆ, ಕಾಗೆ ಕಾಗೆ ಮೊದಲು ನಾವು ಎಷ್ಟು ದುಃಖದಲ್ಲಿದ್ದರೇನು ಸಂತೋಷವಾಗಿರುವುದನ್ನು ಕಲಿತುಕೋಬೇಕು. ಹಾಗೆ ಕಾಗೆ ನಿನ್ನ ಆಸೆ ಏನು? ನಾನು ನನ್ನ ದಿವ್ಯ ಶಕ್ತಿಯಿಂದ ನಿನ್ನ ಆಸೆನ ನೆರವೇರಿಸ್ತೀನಿ. ಹಾಗೆ ಕಾಗೆ ಹೇಳುತ್ತೆ, ಸ್ವಾಮೀಜಿ ಸ್ವಾಮೀಜಿ ನನ್ನನ್ನು ನೀವು ಹಂಸ ಪಕ್ಷಿ ಮಾಡಿ ಸ್ವಾಮೀಜಿ ಅಂತ ಕಾಗೆ ಕೇಳುತ್ತೆ. ಕಾಗೆ ನೀನು ಮೊದಲು ಹೋಗಿ ಹಂಸ ಪಕ್ಷಿದ ಹತ್ರ, ಹಂಸ ಪಕ್ಷಿ ಹಂಸ ಪಕ್ಷಿ ನೀನು ಸಂತೋಷವಾಗಿದೆಯಾ ಹಂಸ ಪಕ್ಷಿ ಅಂತ ಕೇಳಿಕೊಂಡು ಬಾ. ಹಂಸ ಪಕ್ಷಿ ಸಂತೋಷವಾಗಿದ್ದರೆ ಮತ್ತೆ ನೀನು ಇಲ್ಲಿಗೆ ಬಾ, ನಾನು ನಿನ್ನನ್ನು ಹಂಸ ಪಕ್ಷಿ ಮಾಡುತ್ತೀನಿ. ಹಾಗೆ ಕಾಗೆ ಸಂತೋಷದಿಂದ ಹಾರ್ಕೊಂಡ್ ಕಾವ್ ಕಾವ್ ಅಂತ ಹಾರ್ಕೊಂಡು ಹೋಗುತ್ತೆ. ಆ ಹಂಸ ಪಕ್ಷಿ ನದಿಯಲ್ಲಿ ಈಜುತ್ತಾ ಇರುತ್ತೆ. ಹಾಗೆ ಕಾಗೆ ಹೋಗಿ ಹಂಸ ಪಕ್ಷಿ ಹಂಸ ಪಕ್ಷಿ ನೀನ್ ಸಂತೋಷವಾಗಿದೀಯಾ ಹಂಸ ಪಕ್ಷಿ ಅಂತ ಕೇಳುತ್ತೆ ಕಾಗೆ ಇಲ್ಲ ಗೆಳೆಯ, ನಾನ್ ಸಂತೋಷವಾಗಿಲ್ಲ, ನನ್ಗಿರೋದು ಒಂದೇ ಬಣ್ಣ, ನಾನ್ ಸಂತೋಷವಾಗಿಲ್ಲ, ನಾನು ಯಾವಾಗ್ಲೂ ಅನ್ಕೊಂತೀನಿ ನನ್ಗಿಂತ ಗಿಳಿ ತುಂಬ ಸಂತೋಷವಾಗಿರುತ್ತೆ, ನಾನು ಯಾವಾಗ್ಲೂ ಅನ್ಕೊಂತೀನಿ ಅಂತ ಹೇಳುತ್ತೆ ಹಂಸ ಪಕ್ಷಿ. ಹಾಗೆ ಕಾಗೆ ಹಾರ್ಕೊಂಡು ಕಾವ್ ಕಾವ್ ಅಂತ ಗಿಳಿ ಹತ್ರ ಹೋಗುತ್ತೆ. ಹಾಗೆ ಗಿಳಿ ಮರದ ಮೇಲೆ ಕುಳಿತುಕೊಂಡಿರುತ್ತೆ. ಹಾಗೆ ಕಾಗೆ ಗಿಳಿ ಹತ್ರ ಹೋಗಿ, ಗಿಳಿಯಣ್ಣ ಗಿಳಿಯಣ್ಣ ನೀನ್ ಸಂತೋಷವಾಗಿದೀಯಾ ಗಿಳಿಯಣ್ಣ ಅಂತ ಕಾಗೆ ಕೇಳುತ್ತೆ. ಗಿಳಿ ಹೇಳುತ್ತೆ, ಇಲ್ಲ ಗೆಳೆಯ ನಾನ್ ಸಂತೋಷವಾಗಿಲ್ಲ, ನಾನು ಹಾರ್ಕೊಂಡು ಎಲ್ಲಿಗಾದ್ರೂ ಹೋದ್ರೆ ನನ್ನನ್ನು ಇಟ್ಟುಕೊಂಡು ಪಂಜರದೊಳಗಡೆ ಹಾಕ್ತಾರೆ, ನಾನ್ ಸಂತೋಷವಾಗಿಲ್ಲ ಗೆಳೆಯ ಅಂತ ಗಿಳಿ ಹೇಳುತ್ತೆ. ಹಾಗೆ ಗಿಳಿ ಹೇಳುತ್ತೆ, ನನ್ಗಿಂತ ತುಂಬಾ ಸಂತೋಷವಾಗಿ ನವಿಲಿರುತ್ತೆ ಅಂತ ಗಿಳಿ ಹೇಳುತ್ತೆ. ಹಾಗೆ ಕಾಗೆ ನವಿಲ ಹತ್ರ ಹಾರ್ಕೊಂಡು ಸಂತೋಷದಿಂದ ಹಾರ್ಕೊಂಡು ಹೋಗುತ್ತೆ. ಹಾಗೆ ಗಿಳಿ ಹಾಗೆ ಗಿಳಿ ಹೇಳಿದಾಗ ಕಾಗೆ ಹಾರ್ಕೊಂಡು ಹೋಗುತ್ತೆ. ನವಿಲು ಝೂ ಹತ್ರ ಇರುತ್ತೆ. ನವಿಲು ತನ್ನ ಗರಿಗಳೆಲ್ಲ ಬಿಚ್ಚಿಕೊಂಡು ನಾಟ್ಯವನ್ನು ಆಡುತ್ತಾ ಇರುತ್ತಿತ್ತೆ. ಹಾಗೆ ಜನರೆಲ್ಲ ನೋಡಿ ಸಂತೋಷ ಪಡುತ್ತಾ ಇದ್ರು. ಕಾಗೆ ಮರದ ಮೇಲೆ ಕುಂತ್ಕೊಂಡು ನೋಡುತ್ತಾ ಇತ್ತು. ಜನರೆಲ್ಲ ಹೋದ್ಮೇಲೆ ಕಾಗೆ ನವಿಲ ಹತ್ರ ಬಂದು, ನವಿಲಣ್ಣ ನವಿಲಣ್ಣ, ನೀನು ಸಂತೋಷವಾಗಿದೀಯಾ ನವಿಲಣ್ಣ? ನಿನ್ನನ್ನು ಮನುಷ್ಯರೆಲ್ಲ ನೋಡಿ ತುಂಬ ಸಂತೋಷ ಪಡ್ತಾರೆ, ನೀನು ಸಂತೋಷವಾಗಿದೀಯಾ ನವಿಲಣ್ಣ ಅಂತ ಕೇಳುತ್ತೆ ಕಾಗೆ. ಇಲ್ಲ ಗೆಳೆಯ, ನಾನು ಸಂತೋಷವಾಗಿಲ್ಲ. ನನ್ನ ಗರಿಗಳನ್ನು ಕಿತ್ತು ಕಿತ್ತು ಹಾಕಿ ಅಲಂಕಾರ ವಸ್ತುಗಳನ್ನು ಮಾಡ್ತಾರೆ, ನಾನು ಸಂತೋಷವಾಗಿಲ್ಲ ಗೆಳೆಯ ಅಂತ ಹೇಳುತ್ತೆ ನವಿಲು. ನವಿಲು ಹೇಳುತ್ತೆ, ಎಷ್ಟೊಂದು ಪ್ರಾಣಿಗಳನ್ನು ತಂದು ಈ ಝೂ ಅಲ್ಲಿ ಹಾಕ್ತಾರೆ, ನಾನು ಸಂತೋಷವಾಗಿಲ್ಲ ಗೆಳೆಯ ಅಂತ ಹೇಳುತ್ತೆ. ಹಂಗಾದ್ರೆ ಯಾರು ಈ ಸಂತೋಷವಾಗಿರುವ ಪಕ್ಷಿ ಅಂತ ಕಾಗೆ ಕೇಳುತ್ತೆ. ನೀನೇ ತುಂಬ ಸಂತೋಷವಾಗಿರುವ ಪಕ್ಷಿ ಅಂತ ಹೇಳುತ್ತೆ. ಏಕೆ ಅಂದರೆ ನೀನು ಎಲ್ಲಿಗೆ ಬೇಕಾದರೂ ಹಾರ್ಕೊಂಡು ಹೋಗ್ಬೋದು, ನಿನ್ನನ್ನು ಯಾರು ಇಟ್ಟುಕೊಳ್ಳೋದಿಲ್ಲ ಅಂತ ನವಿಲು ಹೇಳುತ್ತೆ. ನವಿಲು ಮಾತನ್ನ ಕೇಳಿದ ಕಾಗೆ ಸಂತೋಷದಿಂದ ಹಾರ್ಕೊಂಡೋಗಿ ಸ್ವಾಮೀಜಿಯವರ ಹತ್ರ ಹೋಗಿ ಸ್ವಾಮೀಜಿಯವ್ರಿಗೆ ನಮಸ್ಕಾರ ಸ್ವಾಮೀಜಿ, ಸ್ವಾಮೀಜಿ, ನನ್ನಷ್ಟು ಸಂತೋಷವಾಗಿರುವ ಪಕ್ಷಿ ಯಾವುದೂ ಇಲ್ಲ ಅಂತ ಸ್ವಾಮೀಜಿಯವರ ಹತ್ರ ಹೇಳಿ ಕಾಗೆ ಸಂತೋಷದಿಂದ ಹಾರ್ಕೊಂಡೋಯ್ತು. ಹಾಗೆ ಈ ಕಥೆಯ ನೀತಿ, ನಾವು ನಮ್ಮನ್ನು ಗೌರವಿಸಬೇಕು.